ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ karnataka ದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಯಾರು ಎಷ್ಟು ಸ್ಥಾನ ಗೆಲ್ಲಬಹುದು? ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರರ karnataka ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಮೋದಿಯ ಭಜನೆ ಮಾಡಿದ್ದಂತಹ ಗೋಧಿ ಮೀಡಿಯಾ karnataka ದಲ್ಲಿ bjp ನೂರ ಮೂವತ್ತಾರು ಗೆಲ್ಲುತ್ತೆ, ನೂರ ಎಪ್ಪತ್ತಾರು ಗೆಲ್ಲುತ್ತೆ, ನೂರ ಹದಿನೈದು ಗೆಲ್ಲುತ್ತೆ, ನೂರ ಹತ್ತೊಂಬತ್ತು ಗೆಲ್ಲುತ್ತೆ ಸಾಕಷ್ಟು ಹೇಳಿತ್ತು. ಆದ್ರೆ ಒಂದು ಸಮೀಕ್ಷಾ ಸಂಸ್ಥೆ ಸ್ಪಷ್ಟವಾಗಿ ಒಂದು ಸಂದೇಶವನ್ನ ರವಾನಿಸಿತ್ತು. ಯಾಕಂದ್ರೆ ಟೆಲ್ ಆ ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಇಲ್ಲ, karnataka ದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕಾಂಗ್ರೆಸ್ ಬರೋದೇ ಇಲ್ಲ, bjpನೇ ಬರೋದು ಅನ್ನೋದನ್ನ ಪದೇ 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 ಒತ್ತಿ ಹೇಳಿದ್ದವು. ಆಗಿದ್ದು ಬೇರೆ. ಒಂದು ಸಮೀಕ್ಷಾ ಸಂಸ್ಥೆ ಗ್ರೌಂಡ್ ಝೀರೋ ಸರ್ವೆ ಅತ್ಯಂತ ಸ್ಪಷ್ಟವಾಗಿ ಒಂದು ವರ್ಷಕ್ಕೆ ಮುಂಚೆನೆ ಹೇಳಿತ್ತು, karnataka ದಲ್ಲಿ ನೂರ ಇಪ್ಪತ್ತೈದಕ್ಕೂ ಅಧಿಕ ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲತ್ತೆ, ಐವತ್ತರಿಂದ ಎಪ್ಪತ್ತು ಸ್ಥಾನಗಳ ಮಧ್ಯೆ bjp ಗೆಲ್ಲತ್ತೆ, ಒಂದು ಹನ್ನೊಂದರಿಂದ ಹತ್ತೊಂಬತ್ತು ಸ್ಥಾನಗಳನ್ನ jds ಗೆಲ್ಲುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿತ್ತು. ಈಗಲೂ ಕಾಲ ಬದಲಾಗಿಲ್ಲ. ಅದೇ ಮೋದಿಯ ಭಜನೆ ಮಾಡುವಂತಹ ಗೋಧಿ ಮೀಡಿಯಾಗಳು karnataka ದಲ್ಲಿರೋವು ಕೂಡ, ರಾಷ್ಟ್ರೀಯ ಮಾಧ್ಯಮಗಳು ಕೂಡ karnataka ದಲ್ಲಿ ಕಾಂಗ್ರೆಸ್ ಅತಿ ಕಡಿಮೆ ಸ್ಥಾನಗಳನ್ನ ತಗೊಳ್ಳುತ್ತೆ ಅನ್ನುವಂತಹ ಅದೇ ಹಳೆಯ ಭಜನೆಯ ಕ್ಯಾಸೆಟ್ ಅನ್ನೇ ಹಾಕೊಂಡಿವೆ. ಆದ್ರೆ ಮತ್ತೆ ಗ್ರೌಂಡ್ ಝೀರೋ ಸಮೀಕ್ಷೆ karnataka ದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಏನಾಗುತ್ತೆ ಅನ್ನುವಂತಹ ಶಾಕಿಂಗ್ ಸರ್ವೆಯನ್ನ ಕೊಟ್ಟಿದೆ. ರಾಜ್ಯ bjp ಘಟಕಕ್ಕೆ ಬರೆದು ಕೊಡ್ತೀನಿ, ಇದು ಅಕ್ಷರಶಃ ನಿದ್ದೆಯಲ್ಲೂ ಎಬ್ಬಿಸಿ ಭಯಪಡಿಸುವಂತಹ ಸಮೀಕ್ಷೆ. ಅದರಲ್ಲೂ karnataka ದ ಬಗ್ಗೆ ಬಹುದೊಡ್ಡ ನಿರೀಕ್ಷೆ ಇಟ್ಕೊಂಡಿರುವಂತಹ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಜೆ ಪಿ ನಡ್ಡಾ ಅವರಿಗೆ ಬಹುದೊಡ್ಡ ಶಾಕಿಂಗ್ ನ್ಯೂಸ್. ಬಹುಪಾಲು ಕನ್ನಡದ ಮಾಧ್ಯಮಗಳು ಎಂದಿನಂತೆ ಈ ಸುದ್ದಿಯನ್ನ ನಿಮ್ಗೆ ಹೇಳಿಲ್ಲ, ಹೇಳೋದು ಇಲ್ಲ. ಆದ್ರೆ the ground zero ಸರ್ವೆಯ ಸಮೀಕ್ಷೆಯನ್ನ ಎಲ್ಲಾ ಡಿಜಿಟಲ್ ಮಾಧ್ಯಮಗಳಿಗೂ ಮುಂಚೆ ನಿಮ್ಮ karnataka studio ಹೇಳಿತ್ತು. ಅದೇ ರೀತಿ ನಂಬರ್ ಬಂತು ನೂರ ಮೂವತ್ತಾರು. ಈಗ ಮತ್ತೊಮ್ಮೆ ಆ ಅವಕಾಶವನ್ನ ಗೋಧಿ ಮೀಡಿಯಾಗಳು ಮತ್ತು ಮೋದಿ ಭಜನೆ ಮಾಡುವಂತಹ karnataka ದ ಮಾಧ್ಯಮಗಳು ಎಂದಿನಂತೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ನಂಬರ್ ಅನ್ನ ನಾನೀಗ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ karnataka ದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ jds ಎಷ್ಟು ಗೆಲ್ಲಬಹುದು? ತುಂಬಾ ಕಷ್ಟ ಬಿದ್ರೆ ಮಾತ್ರ ಒಂದು ಸ್ಥಾನ ಗೆಲ್ಲೋದಕ್ಕೆ ಆಗತ್ತೆ. bjp ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೈದು ಸ್ಥಾನ ಗೆದ್ದಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟು ಸ್ಥಾನ ಗೆಲ್ಲಬಹುದು?
ಆರು ಸ್ಥಾನ ಗೆಲ್ಲಬಹುದು. ಅದು ಕೂಡ jds ಗೆ ಒಂದು ಸ್ಥಾನವನ್ನು ಬಿಟ್ಟುಕೊಟ್ಟು ಐದು ಅಥವಾ ಆರು ಸ್ಥಾನಗಳನ್ನ bjp ಗೆಲ್ಲಬಹುದು ಅನ್ನೋದನ್ನ ಸ್ಪಷ್ಟವಾಗಿ ಗ್ರೌಂಡ್ ಝೀರೋ ಸಮೀಕ್ಷಾ ಸಂಸ್ಥೆ ಹೇಳಿದೆ. ಕಾಂಗ್ರೆಸ್ ಎಷ್ಟು ಗೆಲ್ಲಬಹುದು? ಇಪ್ಪತ್ತೆರಡು ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ. ಇಪ್ಪತ್ತೆರಡು ಲೋಕಸಭಾ ಕ್ಷೇತ್ರಗಳನ್ನ karnatakaದಲ್ಲಿ ಗೆಲ್ಲುವ ಮೂಲಕ ಇಂಡಿಯಾದ ದಿಗ್ವಿಜಯ karnatakaದಿಂದ ಶುರುವಾಗುತ್ತೆ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ಗ್ರೌಂಡ್ ಝೀರೋ ಸರ್ವೆ ಹೇಳ್ತಿದೆ. ಇದೇ ಸರ್ವೆಯನ್ನ ಟ್ರೋಲ್ ಮಾಡಿ, ಗೇಲಿ ಮಾಡಿ, ನಕ್ಕು ಅಪಹಾಸ್ಯ ಪಟ್ಟಂತವ್ರು ಅರವತ್ತಾರು ಸ್ಥಾನ ಗೆದ್ದಾಗ ಮುಖವನ್ನ ಎಲ್ಲಿಟ್ಕೋಬೇಕು ಅನ್ನೋದು ಗೊತ್ತಾಗದೆ ಪರದಾಡಿದ್ರು, ಪರಿತಪಿಸಿದ್ರು. ಈಗ ಮತ್ತೊಮ್ಮೆ ಗ್ರೌಂಡ್ ಝೀರೋ ಸರ್ವೆ ಸ್ಪಷ್ಟವಾಗಿ ಹೇಳ್ತಿದೆ, karnatakaದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಇಪ್ಪತ್ತೆರಡು ಸ್ಥಾನ ಗೆಲ್ಲುತ್ತೆ. N D A J D S ಸೇರ್ಕೊಂಡು ಆರು ಸ್ಥಾನ ಗೆಲ್ಲಬಹುದು ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಿದೆ. ಈ ಕ್ಷಣಕ್ಕೆ ಚುನಾವಣೆ ನಡೆದ್ರೆ ಕಾರಣ ಏನು? ಮೋದಿ ಅವರ ಅಲೆ karnatakaದಲ್ಲಿ ಇಲ್ಲವೇ ಇಲ್ಲ. siddaramaiah ಅವರ ಸುನಾಮಿ ಇದೆ. ಜೊತೆಯಲ್ಲಿ karnatakaದಲ್ಲಿ karnataka ಕರ್- ಸರ್ಕಾರ ಏನ್ ಕೊಟ್ಟಿದೆ ಗ್ಯಾರಂಟಿಗಳು, ಈ ಗ್ಯಾರಂಟಿಯಲ್ಲಿ ಬಹುಮುಖ್ಯವಾಗಿ ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ bjpಯ ಬಹುಪಾಲು ಮತಗಳನ್ನ ಕಾಂಗ್ರೆಸ್ನತ್ತ ಶಿಫ್ಟ್ ಮಾಡಿದೆ ಅನ್ನೋದನ್ನ ಗ್ರೌಂಡ್ ಝೀರೋ ಸಮೀಕ್ಷಾ ಸಂಸ್ಥೆ ಸ್ಪಷ್ಟವಾಗಿ ಹೇಳಿದೆ. ಅವತ್ತು ಗೇಲಿ ಮಾಡಿದವರು ಅರವತ್ತಾರು ಸ್ಥಾನ ಪಡ್ಕೊಂಡ್ರು, ಇವತ್ತು ಆರು ಸ್ಥಾನ ಅಷ್ಟೇ ಗೆಲ್ತಾರೆ ಅನ್ನೋದಾದ್ರೆ ಯಾವ ರೀತಿಯ ಪ್ರತಿಕ್ರಿಯೆ ನೀಡಬಹುದು?